ಸರ್, ನಾವು ಹೇಳೋದೇನೂ ಇಲ್ಲ ಸರ್. ನಾವು 50ನೇ ವರ್ಷದ puneeth rajkumar birthday ಯನ್ನು ನಮ್ಮ ಕೆಂಪೇಗೌಡ ನಗರದ ನಾಗರಿಕರ ಪರವಾಗಿ ಹಾಗೂ ನಮ್ಮ ಗರಡಿ ಮನೆಯ ಸದಸ್ಯ ದೇವು ಮತ್ತು ಗರಡಿ ಮನೆ ವತಿಯಿಂದ ವಿಜೃಂಭಣೆಯಿಂದ ಆಚರಿಸ್ತಿದ್ದೇವೆ. ಈ ದಿನದ ಪುನೀತ್ 50ನೇ ವರ್ಷದ ಬರ್ತ್ಡೇ ಪ್ರಯುಕ್ತ ಅನ್ನದಾನದ ಕಾರ್ಯಕ್ರಮ ಹಾಗೂ ಮಜ್ಜಿಗೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಹಾಗೂ ವಿಶೇಷವಾಗಿ ರಕ್ತದಾನ ಶಿಬಿರವನ್ನು ಸಹ ಏರ್ಪಡಿಸಲಾಗಿದೆ. ದಯಮಾಡಿ ಸಾರ್ವಜನಿಕರು ಹಾಗೂ ಪುನೀತ್ ಅಭಿಮಾನಿಗಳು ಬಂದು ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಸುಮಾರು ಒಂದು 10-15 ವರ್ಷದಿಂದ ನಮ್ಮ ದೇವ ಮುಂದಾಳತ್ವದಲ್ಲಿ ಆ ಗರಡಿಮನೆ ಸದಸ್ಯರ ಮುಂದಾಳತ್ವದಲ್ಲಿ ನಡೆಸಿಕೊಂಡು ಬರ್ತಿದ್ದೇವೆ. ಹಾಗೂ ನಮ್ಮ ದೇವು ತುಂಬ ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ. ನಾವು ನಮ್ಮ ಗರಡಿಮನೆ ಸದಸ್ಯರವರಿಗೆ ನಾವು ಪ್ರೋತ್ಸಾಹ ನೀಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ರಕ್ತದಾನ ಶಿಬಿರ ನಮ್ಮ ದೀಪು, ನಂದೀಶ್ ಇರ್ಬೋದು, ಅಶೋಕ್ ಇರ್ಬೋದು, ಎಲ್ಲರೂ ಸಹಕರಿಸ್ತಿದ್ದಾರೆ. ಅವ್ರಿಗೂ ನಮ್ಮ ದೇವು ಮತ್ತು ನಮ್ಮ ಗರಡಿ ಮನೆ ಪರವಾಗಿ ನಾವು ನಮಸ್ಕಾರವನ್ನು ತಿಳಿಸ್ತಾ ಇದ್ದೇವೆ. ಈ TV10 ಬಂದು ಸಹ ನಮ್ಮ ಸಂಘದ ವತಿಯಿಂದ ಅವರಿಗೆ ನಮಸ್ಕಾರವನ್ನು ತಿಳಿಸ್ತಾ ಇದ್ದೇವೆ.
puneeth rajkumar ಕನ್ನಡದ ನಗುವಿನ ದರೆ puneeth rajkumar ರವರ ಹುಟ್ಟುಹಬ್ಬದ 50ನೇ ಹುಟ್ಟುಹಬ್ಬದ ವಾರ್ಷಿಕೋತ್ಸವವನ್ನು ವಿಜೃಂಭಣೆಯಿಂದ ಕೆಂಪೇಗೌಡ ನಗರದ ಅಪ್ಪು ಬ್ರಿಗೇಡ್ ವತಿಯಲ್ಲಿ ನಡೆಯುತ್ತಿದೆ. ಇದು ನಾವು ಸುಮಾರು 10 ವರ್ಷದಿಂದ ನಡೆಸಿಕೊಂಡು ಬರುತ್ತಿದ್ದೇವೆ. ಇದರಲ್ಲಿ ನಮ್ಮ ಯುವಕರು ಎಲ್ಲರೂ ಭಾಗವಹಿಸಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ನಮ್ಮ ಅಪ್ಪು ಬ್ರಿಗೇಡ್ನ ಅಧ್ಯಕ್ಷರಾದ ಪವರ್ ದೇವರವರು ಮತ್ತು ಪೈಲ್ವಾನ್ ರಾಮಣ್ಣನವರು, ದೀಪೂರವರು ಮತ್ತು ಗೋಕುಲ್ರವರು ಎಲ್ಲರೂ ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ ಭಾರಿ ವಿಜೃಂಭಣೆಯಿಂದ ನಡೆಯುತ್ತಿದೆ. ಇದಕ್ಕೆ ಎಲ್ಲರೂ ಪ್ರೋತ್ಸಾಹ ಕೊಡುತ್ತಿದ್ದಾರೆ. ನಗುವಿನ ಸರ್ದಾರ, ಅನ್ನದಾತ, ಆಶ್ರಯದಾತ, ನಗುವಿನ ದೊರೆ ಪುನೀತ್. ಈ ಒಂದು ಕಾರ್ಯಕ್ರಮದಲ್ಲಿ ರಕ್ತದಾನವನ್ನು ಏರ್ಪಡಿಸಲಾಗಿದೆ. ದಾನ ದಾನಕ್ಕಿಂತ ಮಹಾದಾನವೇ ರಕ್ತದಾನ. ರಕ್ತದಾನ ಮಾಡಿ ಒಂದು ಜೀವವನ್ನು ಉಳಿಸಬೇಕೆಂದು ನಮ್ಮ ಒಂದು ಧ್ಯೇಯ. ಆ ಒಂದು ಕಾರ್ಯಕ್ರಮವನ್ನು ನಾವು ಸುಮಾರು 10 ವರ್ಷದಿಂದ ನಡೆಸಿಕೊಂಡು ಬರುತ್ತಿದ್ದೇವೆ. ಇದಕ್ಕೆ ನಮ್ಮ ಜನರು, ನಮ್ಮ ಯುವಕರು ಎಲ್ಲರೂ ಸಹಕಾರ ಮಾಡುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಬರುತ್ತಿದೆ. ಇದಕ್ಕೆ ನಮಗೆ TV10 ರವರು ಬಂದು ನಮ್ಮ ಒಂದು ಕಾರ್ಯಕ್ರಮವನ್ನು ಎಲ್ಲವನ್ನು ಮಾಡುತ್ತಿದ್ದಾರೆ. ನಮಗೂ ಇದೊಂದು ಸಂತೋಷ ಸುದ್ದಿಯಾಗಿದೆ. ಎಲ್ಲರಿಗೂ ಧನ್ಯವಾದ, ಧನ್ಯವಾದ, ಧನ್ಯವಾದ.